ಅರಮನೆಯಿಂದ ಗಜಪಡೆಗೆ ಬೀಳ್ಕೊಡುಗೆ ಸಮಾರಂಭ ನಡೆದಿದೆ ಕೋಡಿ ಸೋಮೇಶ್ವರ ದೇಗುಲದ ಬಳಿ ಆನೆಗಳಿಗೆ ಪೂಜೆ ಸಲ್ಲಿಕೆ ಮಾಡಲಾಯಿತು ಬರೋಬ್ಬರಿ ಎರಡು ತಿಂಗಳಿಂದ ಅರಮನೆಯಲ್ಲೇ ಇದ್ದಂತ ಆನೆಗಳು ಅರಮನೆ ಅಂಗಳದಲ್ಲೇ ಇದ್ದಂತ ಆನೆಗಳು ಬೀಳ್ಬಿಟ್ಟಿದ್ವು ಈಗ ಅರಣ್ಯ ಇಲಾಖೆಯವರು ಅರಮನೆ ಮಂಡಳಿ ಜಿಲ್ಲಾಡಳಿತ ಸೇರಿದಂತೆ ಪೂಜೆಯನ್ನ ಸಲ್ಲಿಕೆ ಮಾಡಿ ಮಾವುತರಿಗೆ ಕಾವಾಡಿಗಳಿಗೆ ಗೌರವಧನವನ್ನ ಕೊಟ್ಟು ಬೀಳ್ಕೊಡುಗೆ ಕೊಡಲಾಗಿದೆ ಇವತ್ತಿನಿಂದ ಆನೆಗಳು ತಮ್ಮೂರಿನಲ್ಲಿ ಇರ್ತವೆ ಕ್ಯಾಂಪ್ಗಳಲ್ಲಿ ಇರ್ತಾವೆ ಮುಂದಿನ ವರ್ಷದವರೆಗೂ ಕೂಡ ಆನೆಗಳಿಗಾಗಿ ಆನೆಗಳ ಬರುವಿಕೆಗಾಗಿ ಜನರು ಪ್ರವಾಸಿಗರು ಕಾಯ್ತಾ ಇರಬೇಕಾಗುತ್ತೆ ವೈರಲ್ <laughs> ಇದಕ್ಕೆ ಸಂಬಂಧಪಟ್ಟದಂತೆ ನಮ್ಮ ಪ್ರತಿನಿಧಿ ಪುನೀತ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ನೋಡೋಣ ಎರಡು ಸಾವಿರದ ಇಪ್ಪತ್ತೈದರ ವಿಶ್ವವಿಖ್ಯಾತ ಜಂಬೂ ಸವಾರಿ ಮೆರವಣಿಗೆಯನ್ನ ಅದ್ಧೂರಿಯಾಗಿ ಯಶಸ್ವಿಗೊಳಿಸಿದಂತಹ ದಸರಾದ ಪ್ರಮುಖ ಆಕರ್ಷಣೆಯಾಗಿದ್ದಂತಹ ಗಜಪಡೆ ಈಗ ತಮ್ಮೂರಿನತ್ತ ತೆರಳುತ್ತಾ ಇರತಕ್ಕಂಥದ್ದು ಅರಮನೆಯ ಆ ಅರಮನೆಯ ಅಂಗಳದ ಕೋಡಿ ಸೋಮೇಶ್ವರ ದೇವಾಲಯ ಏನಿದೆ ಆ ಒಂದು ದೇವಾಲಯದ ಬಳಿ ಆನೆಗಳಿಗೆ ಪೂಜೆಯನ್ನ ಸಾಂಪ್ರದಾಯಿಕವಾದಂತಹ ಪೂಜೆಯನ್ನು ಸಲ್ಲಿಸುವ ಮುಖಾಂತರ ಆನೆಗಳಿಗೆ ಬೀಳ್ಕೊಡುಗೆಯನ್ನು ಮಾಡ್ಲಾಗ್ತಾ ಇರತಕ್ಕಂಥದ್ದು ಬೀಳ್ಕೊಡುವಂತಹ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥದ್ದು ನಾವು ಗಮನಿಸಬಹುದು ಮುಖ್ಯವಾಗಿ ಆನೆಗಳು ಸೆಪ್ಟೆಂಬರ್ ನಾಲ್ಕನೇ ತಾರೀಕು ದಸರೆಗಾಗಿ ಕಾಡಿನಿಂದ ನಾಡಿಗೆ ಬಂದಿದ್ವು ಈಗ ಆ ಆನೆಗಳೆಲ್ಲವೂ ಕೂಡ ತಮ್ಮೂರಿನತ್ತ ವಾಪಸ್ ಆಗ್ತಾ ಇರತಕ್ಕಂಥದ್ದು ಒಂದು ಕಡೆ ಆನೆಗಳು ತಮ್ಮೂರಿಗೆ ಹೋಗ್ತಾ ಇರತಕ್ಕಂಥ ಸಂತಸದಲ್ಲಿದ್ದರೆ ಮತ್ತೊಂದು ಕಡೆ ಮೈಸೂರಿಗರು ಜೊತೆಗೆ ಪ್ರವಾಸಿಗರು ಮೈಸೂರಿಗೆ ಬಂದಂತಹ ಸಂದರ್ಭದಲ್ಲಿ ಏನು ಆನೆಗಳನ್ನು ಕಣ್ತುಂಬಿಕೊಳ್ತಾ ಇದ್ರು ಇವರೆಲ್ಲರೂ ಕೂಡ ಒಂದು ರೀತಿ ಬೇಸರದ ಸಂದರ್ಭ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ ಯಾಕೆಂತ ಹೇಳಿದ್ರೆ ಈಗ ನಾವು ದೃಶ್ಯದಲ್ಲಿ ಕೂಡ ಕಾಣ್ತಾ ಇರತಕ್ಕಂಥ ಆನೆ ಏನಿದೆ ಇದು ಎರಡು ಸಾವಿರದ ಇಪ್ಪತ್ತೈದರ ಅದ್ದೂರಿ ದಸರಾದಲ್ಲಿ ಏಳ್ನೂರ ಐವತ್ತು ಕೆಜಿ ತೂಕದ ಚಿನ್ನದ ಅಂಬಾರಿಯನ್ನ ಅರಮನೆಯ ಅಂಗಳದಿಂದ ಮಂಡ ಬನ್ನಿ ಮಂಟಪದ ಪಂಜಿನ ಕವಾಯತು ಮೈದಾನದವರೆಗೆ ರಾಜಪಥದಲ್ಲಿ ಸಾಗುವ ಮುಖಾಂತರ ಲಕ್ಷಾಂತರ ಪ್ರವಾಸಿಗರ ಕಣ್ತುಂಬಿತ್ತು ಆ ಒಂದು ಅಭಿಮನ್ಯು ಆನೆಯೇ ಎಲ್ಲರ ಹಾಟ್ ಫೇವರೇಟ್ ಆಗಿರತಕ್ಕಂಥ ಒಂದು ಆನೆ ಈಗ ಆ ಒಂದು ಆನೆಯ ನೇತೃತ್ವದ ಹದಿನಾಲ್ಕು ಆನೆಗಳು ತಮ್ಮ ತಮ್ಮ ಕ್ಯಾಂಪ್ನತ್ತ ತೆರಳುತ್ತಾ ಇರತಕ್ಕಂಥದ್ದು ಮತ್ತೊಂದು ಕಡೆ ಮಾವೂತರು ಕಾವಾಡಿಗಳು ಅವರ ಕುಟುಂಬಸ್ಥರೆಲ್ಲರೂ ಕೂಡ ತಮ್ಮೂರಿಗೆ ತೆರಳುತ್ತಾ ಇರತಕ್ಕಂಥದ್ದು ಇಷ್ಟು ದಿನಗಳ ಕಾಲ ಅಂದರೆ ಸತತವಾಗಿ ಎರಡು ತಿಂಗಳ ಕಾಲ ಅರಮನೆಯ ಆವರಣದಲ್ಲಿ ಬೀಡಿಬಿಟ್ಟಿದ್ದಂತಹ ಕಾವಾಡಿ ಮಾವತರ ಕುಟುಂಬಗಳೆಲ್ಲವೂ ಕೂಡ ತಮ್ಮೂರನ್ನತ್ತ ಮುಖ ಮಾಡಿದ್ದಾವೆ ಜೊತೆಗೆ ಆನೆಗಳು ಕೂಡ ಮುಖ್ಯವಾಗಿ ಇದೇ ಮೊದಲ ಬಾರಿಗೆ ದಸರಾದಲ್ಲಿ ಭಾಗಿಯಾದಂತಹ ಶ್ರೀಕಂಠ ಆನೆ ಇರಬಹುದು ಜೊತೆಗೆ ಹೇಮಾವತಿ ಆನೆ ಇರಬಹುದು ರೂಪ ಆನೆ ಇರಬಹುದು ಇವು ಕೂಡ ಮೊದಲ ದಸರೆಯಲ್ಲಿ ಯಶಸ್ವಿಯಾಗುವ ರೀತಿಯಲ್ಲಿ ಕಾರ್ಯವನ್ನು ಮಾಡಿದ್ವು ಜೊತೆಗೆ ಇನ್ನುಳಿದಂತಹ ಆನೆಗಳು ಧನಂಜಯ ಇರಬಹುದು ಏಕಲವ್ಯ ಇರ್ಬೋದು ಭೀಮ ಇರಬಹುದು ಜೊತೆಗೆ ಸುಗ್ರೀವ ಮಹೇಂದ್ರ ಗೋಪಿ ಕಾವೇರಿ ಆನೆ ಎಲ್ಲ ಆನೆಗಳು ಕೂಡ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸುವ ಮುಖಾಂತರ ಈಗ ತಮ್ಮೂರಿನ ಮುಖ ಮಾಡಿದ್ದಾವೆ ಸಾಂಪ್ರದಾಯಿಕವಾಗಿ ಪೂಜೆಯನ್ನು ಸಲ್ಲಿಸುವ ಮುಖಾಂತರ ಆನೆಗಳಿಗೆ ಅಧಿಕಾರಿಗಳು ಬೀಳ್ಕೊಡುವಂತಹ ಒಂದು ಕೆಲಸವನ್ನು ಮಾಡಿದ್ರು ಜೊತೆಗೆ ಮಾವುತರ ಕಾವಡಿಗಳೆಲ್ಲರಿಗೂ ಕೂಡ ಗೌರವವಾಗಿ ಅವ್ರನ್ನ ಸನ್ಮಾನಿಸುವಂತಹ ಒಂದು ಕೆಲಸ ಕೂಡ ಆಗಿರ್ತಕ್ಕಂಥದ್ದು ಈಗ ನಾವು ಗಮನಿಸಬಹುದು ಪ್ರವಾಸಿಗರು ಇಲ್ಲಿರ್ತಕ್ಕಂಥ ಜನರಿಗೆಲ್ಲ ವಿಶ್ ಮಾಡ್ತಾ ಇರತಕ್ಕಂತಹ ಕ್ಯಾಪ್ಟನ್ ಅಭಿಮನ್ಯು ಆನೆಯನ್ನ ನಾವು ಗಮನಿಸಬಹುದು ಈ ಒಂದು ಆನೆ ತಮ್ಮ ಎಲ್ಲ ಅಂದ್ರೆ ಆರು ದಸರಾಗಳಲ್ಲೂ ಕೂಡ ಚಿನ್ನದ ಅಂಬಾರಿಯನ್ನು ಹೊತ್ತು ಯಶಸ್ವಿಗೊಳಿಸಿತು ಈಗ ಮುಂದಿನ ದಸರಾದವರೆಗೂ ಕೂಡ ಇದು ತಮ್ಮೂರಿನಲ್ಲಿ ಬೀಡುಬಿಡುತ್ತೆ ಜೊತೆಗೆ ಮುಖ್ಯವಾಗಿ ಆನೆ ಕಾರ್ಯಾಚರಣೆಗಳಲ್ಲಿ ಹುಲಿ ಕಾರ್ಯಾಚರಣೆಗಳಲ್ಲಿ ಅದು ತೊಡಗಿಕೊಳ್ಳುತ್ತೆ ಈ ಒಂದು ಹಿನ್ನೆಲೆಯಲ್ಲಿ ಆ ಒಂದು ಆನೆಯನ್ನ ಕೂಂಬಿಂಗ್ ಸ್ಪೆಷಲಿಸ್ಟ್ ಅಂತಲೇ ಕರೆಯಲಾಗುತ್ತೆ ಇನ್ನು ಈ ಬಾರಿ ಸ್ವಲ್ಪ ಮಟ್ಟಿಗೆ ಏನಂತ ಹೇಳಿದ್ರೆ ಈ ಒಂದು ಸಂದರ್ಭದಲ್ಲಿ ಹೆಚ್ಚಿನದಾಗಿ ಪ್ರವಾಸಿಗರನ್ನ ಸಮೀಪಕ್ಕೆ ಬಿಡ್ತಕ್ಕಂಥ ಒಂದು ಕೆಲಸ ಆಯ್ತು ಅದನ್ನ ಹೊರತುಪಡಿಸಿದ್ರೆ ಆನೆಗಳೆಲ್ಲವೂ ಕೂಡ ಸರಾಗವಾಗಿ ತಮ್ಮೂರಿನ ತೆರಳ ತೆರಳುತ್ತಾ ಇರತಕ್ಕಂಥದನ್ನ ನಾವು ಗಮನಿಸಬಹುದು ಇದು ಒಂದು ಕಡೆ ಮಾವುತರು ಕಾವಾಡಿಗಳೆಲ್ಲರಿಗೂ ಕೂಡ ಎಷ್ಟೇ ಬೇರೆ ಊರುಗಳಲ್ಲಿ ಇದ್ರು ಕೂಡ ತಮ್ಮೂರಿಗೆ ಹೋಗುವಂತದ್ದೇ ಒಂದು ರೀತಿ ಸಂತಸದ ವಿಚಾರ ಆ ಒಂದು ಸಂತಸದಲ್ಲಿ ಮಾವತತರು ಕಾವಾಡಿಗಳು ಆನೆಗಳಿದ್ರೆ ಮತ್ತೊಂದು ಕಡೆ ಪ್ರವಾಸಿಗರಿಗೆ ಮಾತ್ರ ನಾವು ಆನೆಗಳನ್ನು ಮಿಸ್ ಮಾಡ್ಕೊಳ್ತಾ ಇದ್ದೇವೆ ಅನ್ನೋದು ಒಂದು ರೀತಿ ಬೇಸರ ಇರುತ್ತೆ ಆದ್ರೆ ಈ ಒಂದು ಬೇಸರ ಹೋಗ್ಲಿಕ್ಕೆ ಎರಡ್ ಸಾವಿರದ ಇಪ್ಪತ್ತಾರರ ದಸರಾ ಬರುತ್ತೆ ಇನ್ನು ಹತ್ತು ತಿಂಗಳಲ್ಲಿ ಈ ಎಲ್ಲಾ ಆನೆಗಳು ಕೂಡ ಮತ್ತೆ ಅರಮನೆಯ ಅಂಗಳಕ್ಕೆ ಬರ್ತವೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಧೂರಿ ದಸರಾವನ್ನು ಯಶಸ್ವಿಗೊಳಿಸಿದಂತಹ ಗಜಪಡೆ ಈಗ ತಮ್ಮೂರಿನತ್ತ ಮುಖ ಮಾಡಿದ್ದಾವೆ ಲಾರಿಗಳ ಮೂಲಕ